ಇದು ನಮ್ಮ ಸಮುದಾಯದ ಮತ್ತೆ ನನ್ನ ಜನಾಂಗದ ಪೂರ್ವಿಕ ಇಡೀ ಇತಿಹಾಸದಲ್ಲಿ ಆದಿಜಾಂಬವಂತನು ಏನು ಇಡೀ ಭೂಮಂಡಲ ಸೃಷ್ಟಿಕರ್ತ 6 ತಿಂಗಳ ಹಿಂದ್ಗಡೆ ಆದಿಜಾಂಬವಂತನು ಏನು ಇದೇ ಪ್ರಪಂಚದಲ್ಲಿ ಆದಿಜಾಂಬವಂತನು ಬಲಿ ಚಕ್ರವರ್ತಿ, ಅಶೋಕ ಚಕ್ರವರ್ತಿ ಇತಿಹಾಸಗಳಲ್ಲಿ ಬಲಿ ಚಕ್ರವರ್ತಿ ಯಾರು? ಈ ಭೂಮಂಡಲದಲ್ಲಿ 6 ಜಾಗದಲ್ಲಿ ಅಷ್ಟೇ ಭೂಮಿ ಇರೋದು, ಇನ್ನು ಬಾಕಿ ಜಾಗದಲ್ಲೆಲ್ಲಾನು ನೀರಿನ ಇದೇ ಇರೋದು ಇಡೀ ಭೂಮಂಡಲದಲ್ಲಿ. ಆ ಒಂದು ಕಾಲದಿಂದಲೂ ನನ್ನ ಸಮುದಾಯ ಇಡೀ ಭಾರತ ದೇಶದಲ್ಲೇ ಅಲ್ಲ, ಇಡೀ ಪ್ರಪಂಚಿತವಾಗಿ ಆದಿಜಾಂಬವಂತನು ಏನಿವತ್ತು ಆವಣಿಯಲ್ಲಿ ನನ್ನ ಸಮುದಾಯ ಇಡೀ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಿಂದ ಈಗಾಗಲೇ 25,000ಗಳಿಗಿಂತ ಹೆಚ್ಚಾಗಿ ಜನ ಬಂದು ದೇವರ ದರ್ಶನ ಪಡ್ಕೊಂತ ಇದ್ದಾರೆ. ಅದರಲ್ಲೂ ಜಾಂಬವ ಯುವಸೇನಾ ಸಂಘಟನೆ, ಆದಿಜಾಂಬವ ಯುವಸೇನಾ ಸಂಘಟನೆ ಕಟ್ಕೊಂಡಿರುವಂತಹ ನಾವು ಮೂಲ ಏನು ಒಳಮಾದಿಗರಾಗಿ ಈ ಒಂದು ದೇವಸ್ಥಾನಕ್ಕೆ ಬರಬೇಕಾಗಿರೋದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ. ಇಡೀ ನನ್ನ ಮಾದಿಗ ಸಮುದಾಯ ಎಲ್ಲರೂ ಬಂದು ಇಲ್ಲಿ ಪೂಜೆ ಪುನಸ್ಕಾರ ಮತ್ತೆ ಸೇವೆ ಮಾಡಬೇಕಾಗಿರುವಂತಹ ಜವಾಬ್ದಾರಿ ಇರೋದ್ರಿಂದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ನಮ್ಮ ಶ್ರೀನಿವಾಸಣ್ಣವರು ಹಾಗೂ ನಮ್ಮ ವೆಂಕಟೇಶಣ್ಣವರು ಹಾಗೂ ನಮ್ಮ ತಿರುಮಲಪ್ಪಣ್ಣವರು, ನಮ್ಮ ಈ ಹಿರಿಯರು 2-3 ದಿನಗಳಿಂದ ಇಲ್ಲೇ ನಿಂತು ಸಾವಿರಾರು ಜನರ ಕುಡಿಯ ನೀರಿನ ವ್ಯವಸ್ಥೆ ಮಾಡಿದಂತಹ ನಮ್ಮ ಶ್ರೀನಿವಾಸಣ್ಣವರು, ಹಾಗೆ ರಾಜ್ಯ ಗೌರವ ಅಧ್ಯಕ್ಷರಾದಂತಹ ನಮ್ಮ ನಾರಾಯಣ ಸೋಮಣ್ಣವರು, ತಾಲೂಕು ಸಮಿತಿಯ ನರಸಿಂಹಮೂರ್ತಿ ಅವರು, ಮಾದೇಪುರ ಕ್ಷೇತ್ರದ ಕುಮಾರ್ ಅವರು ಎಲ್ಲರೂ ಸೇರಿ ಇವತ್ತು ಬೆಳ್ಳಿ ರಥ ಮಾಡಿಕೊಂಡು ಏನು ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶ್ರೀನಿವಾಸಣ್ಣವರು ಇಡೀ ಊರು ಕೋಲಾರ ಮತ್ತೆ ಮುಳಬಾಗಲ್ ತಾಲೂಕಲ್ಲಿ ಎಲ್ಲ ಸುತ್ತಮುತ್ತ ಹಳ್ಳಿಗಳಲ್ಲೆಲ್ಲ ಪ್ರಚಾರ ಮಾಡ್ಕೊಂಡು ಇವತ್ತು ಬಂದಿದ್ದಾರೆ. ಅವರ ಒಂದು ಸೇವೆಗೆ ಮತ್ತೆ ಈ ಒಂದು ನನ್ನ ಸಮುದಾಯದ ಗುಡಿಗೆ ಸೇವೆ ಮಾಡಕ್ಕೆ ಬಂದಿರುವಂತಹ ಎಲ್ಲಾ ಜಾತಿ ಧರ್ಮದವ್ರಿಗೂ, ಎಲ್ಲಾ ಸಂಘಟನೆಕಾರದವ್ರಿಗೂ ನನ್ನ ಹೃತ್ಪೂರ್ವಕವಾದ ನಮನಗಳು ಹೇಳ್ತಾ, ನನ್ನ ಜಾತಿ ಧರ್ಮದ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಎಲ್ಲಾ ಕುಟುಂಬ ಸಮೇತವಾಗಿ ದರ್ಶನ ಪಡಕ್ ಬಂದಿದ್ದಾರೆ. ಎಲ್ಲಾರ್ಗೂ ಆದಿಜಾಂಬವಂತನ ಆಶೀರ್ವಾದ ಇರ್ಲಿ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿರುವಂತಹ ಎಲ್ಲರೂ ಇಲ್ಲಿಗೆ ಬರ್ತಾರೆ. ಯಾಕಂದ್ರೆ ಇಲ್ಲಿ ತಮ್ಮದೇ ಆದಂತಹ ಮಹತ್ವ ಇದೆ. ಅದಕ್ಕೆ ಸಂಬಂಧಪಟ್ಟ
ಈ ಇಡೀ ಭಾರತ ದೇಶದಲ್ಲಿ ಈಗ ಏನು ನನ್ನ ಸಮುದಾಯದವರು ಈಗಿನ ಪೀಳಿಗೆಯಲ್ಲಿರುವಂತವರೆಲ್ಲ ಈ ಒಂದು ದೇವಸ್ಥಾನ ಅಭಿವೃದ್ಧಿ ಮಾಡಿಸ್ಬೇಕು ಅಂತ ಹೇಳಿ ಎಷ್ಟೋ ಸ್ವಂತ ಖರ್ಚಿನಿಂದ ಅವರು ದೇವಸ್ಥಾನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಮುಂಬರುವ ದಿನಗಳಲ್ಲಿ ರಾಜಕೀಯ ಮಟ್ಟದಿಂದ ರಾಜಕಾರಣಿಗಳು ಯಾರೇ ಇದ್ರು ಕೂಡ, ಸರ್ಕಾರ ಯಾವುದೇ ಬಂದ್ರು ಕೂಡ ಆ ಒಂದು ಸರ್ಕಾರ ನಿಧಿಯಿಂದ ತಗೊಂಬಂದು ಇಲ್ಲಿ ಹಾಕಿ ಇಡೀ ಭಾರತ ದೇಶವೇ ನೋಡ್ಬೇಕು ನಮ್ಮ ಆದಿಜಾಂಬವಂತನ ದೇವಸ್ಥಾನ ಅಂತ ಹೇಳಿ ನಾನು ಬಯಸ್ತೇನೆ. ಸದ್ಯಕ್ಕಿದೆ ಕಮಿಟಿಯಿಂದ ಬಂದಿರುವಂತಹ ಕೃಷ್ಣಪ್ಪನವರು ಇದ್ದಾರೆ, ಅಧ್ಯಕ್ಷರಿದ್ದಾರೆ. ಈಗ ನಮ್ಮ ಶ್ರೀನಿವಾಸಣ್ಣವರು ನಮ್ಮ ಆಫೀಸಲ್ಲಿ ಕಚೇರಿಗೆ, ಆದಿಜಾಂಬವ ಯುವ ಸೇನಾ ಕಚೇರಿಗೆ ಬಂದು ನಾವೆಲ್ಲ ಈ ಕಾರ್ಯಕ್ರಮ ಬಗ್ಗೆ ಚರ್ಚೆ ಮಾಡ್ಬೇಕಾದ್ರೆ ಕುಡಿಯೋ ನೀರಿನ ಸಮಸ್ಯೆ ಇದೆ ಅಂತಂದಾಗ ಸರಿಸುಮಾರು 50ರಿಂದ 80 ಪೈಪ್ ಲೈನ್ ಬೇಕಾಗಿತ್ತು ಅಂತಂತಂದ್ರು. ಇವರೇ ಒಪ್ಕೊಂಡ್ರು, ನಾನೇ ಮಾಡಿಸ್ಕೊಡ್ತೀನಿ. 2 ದಿನದ ಒಳಗಡೆ ಪೈಪ್ ಎಲ್ಲರಿಗೂ ಕುಡಿಯೋರ್ಗೆಲ್ಲ ಮೂಲಭೂತ ಸೌಕರ್ಯ ಮಾಡ್ಕೊಟ್ಟಿದ್ರು. ಇದು ಶಾಶ್ವತವಾದಂತಹ ಪರಿಹಾರ ಆಗ್ಬೇಕು. ಇಂಥವ್ರು ಸಾವಿರಾರು ಜನದಲ್ಲಿ ಉಟ್ಕೋಬೇಕು. ನಮ್ಮ ಸೀನಣ್ಣವರು, ನಮ್ಮ ಕಮಿಟಿ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ನಮ್ಮ ಗೌರವಾಧ್ಯಕ್ಷರಾದಂತಹ ಶ್ರೀನಿವಾಸಣ್ಣವರು, ಹಲವಾರು ನಾನ್ಸಮ್ಮಣ್ಣವರು, ಹಲವಾರು ಸಂಘಟನೆ ರಾಜಕಾರಣಿಗಳು, ಸಂಘಟನೆ ಹೋರಾಟಗಾರರು ಎಲ್ಲರೂ ಸೇರಿ ಇದನ್ನ ಅಭಿವೃದ್ಧಿ ಮಾಡುವಂತಹ ಹಿನ್ನೆಲೆಯಲ್ಲಿ ನಾವು ಚರ್ಚೆ ಮಾಡ್ಕೊಂಡು ಮುಂಬರುವ ದಿನಗಳಲ್ಲಿ ಇನ್ನೂ ಅದ್ದೂರಿಯಾಗಿ ನಾವು ಮಾಡೇ ಮಾಡ್ತೀವಿ.